ಇನ್ನೊಂದು ಈ ರೀತಿಯ ಪಾತಿ ಸೆಟ್ಟಿಂಗಲ್ಲಿ ಬರ್ತದೆ. ಇದರಲ್ಲಿ ಇನ್ನೊಂದಷ್ಟು ವಿಧಾನದ ಶುಂಠಿ, ಅರರೋಟು, ಅರಶಿನ. ನೋಡಿ, ಇದೊಂದು ಗುಳ್ಳನೂ ಅಲ್ಲ ಉದ್ದನೂ ಅಲ್ಲ, ಒಂದು ರೀತಿಯಲ್ಲಿ ದಪ್ಪಾಗಿ ಸ್ವಲ್ಪ ಉದ್ದಾಗಿ ಬರ್ತದೆ. ಅದೇ ರೀತಿಯಲ್ಲಿ ನೋಡಿ, ಸ್ವಲ್ಪ ನೇರಳೆ ಕಲರ್ ಆಗಿ. ಆದರೆ ಟೆರಿಸ್ ಗಾರ್ಡನ್ ಮಾಡೋರಿಗೆ ಅಥವಾ ಮನೆ ಪಕ್ಕ ಸಣ್ಣ ಕೈತೋಟ ಮಾಡೋರಿಗೆ ಇದನ್ನು ತೋರಿಸೋದಕ್ಕೋಸ್ಕರ ನಾನು ಅದರಲ್ಲಿ ನೆಟ್ಟಿರುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಮಳೆಗಾಲ ಪ್ರಾರಂಭ ಆಗ್ತದೆ. ಈ ಸಂದರ್ಭಗಳಲ್ಲಿ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಮಲೆಬೆಟ್ಟಿನ ನಮ್ಮ ಮನೆಯಿಂದ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಬಂದಿದ್ದೇನೆ. ಕಳೆದ ಒಂದು 2-3 ಕೈತೋಟದ ಎಪಿಸೋಡ್ಗಳಲ್ಲಿ ನಿಮಗೆ ತೋರಿಸಿರುವಂಥದ್ದು ಏನು ಅಂತ ಹೇಳಿದ್ರೆ, ಅತ್ಯಂತ ಸುಲಭವಾಗಿ ಹಂಚನ್ನು ಉಪಯೋಗಿಸಿ ಹೇಗೆ ಕೈತೋಟವನ್ನು ಮಾಡುವಂಥದ್ದು ಅನ್ನುವಂಥದ್ದನ್ನು ಸಿಸ್ಟಮೆಟಿಕ್ ಆಗಿ ತೋರಿಸಿದ್ದೇನೆ. ನಾನು ಮೊನ್ನೆ ತೋರಿಸಿರುವಂಥದ್ದು ಜೀವಾಮೃತ, ಅದೇ ರೀತಿ ಬಾಳೆಯ ತ್ಯಾಜ್ಯಗಳು, ಸುಡುಮಣ್ಣು, ಬೂದಿ, ಅದೇ ರೀತಿ ತರಗೆಲೆಗಳು, ಬೇರೆ ಮಣ್ಣು, ಇದನ್ನೆಲ್ಲ ಹಾಕಿ ಒಂದು ವಾರ ಸೆಟ್ ಆದ ಮೇಲೆ ಕ್ಲೀನಾಗಿ ಸೆಟ್ ಆಗ್ತದೆ. ಒಂದು ರೀತಿಯಲ್ಲಿ ಅದು ಸ್ವಲ್ಪ ಕೋಲ್ಡ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಇಲ್ಲಾಂದರೆ ಸೆಗಣಿಗೆ ಮರುದಿವಸ ಗಿಡ ನೆಟ್ಟರೆ ಬರ್ನಾಗಿ ಹೋಗ್ಬೋದು. ಅದೇ ರೀತಿ ಒಂದು ವಾರ ಆದ ಮೇಲೆ ಅದಕ್ಕೆ ಸ್ವಲ್ಪ ಸುಣ್ಣ, ಅದೇ ರೀತಿಯಲ್ಲಿ ಕಹಿಬೇವಿನ ಹಿಂಡಿಯನ್ನು ಹಾಕಿ ಚೆನ್ನಾಗಿ ನೀರು ಹಿಡಿದಾಗ ಅದು ಪೂರ್ತಿಯಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ಹಾರೆಯಲ್ಲಿ ಅದನ್ನು ಸೆಟ್ ಮಾಡಬೇಕು, ಒಂದು ಲೆವೆಲ್ ಮಾಡ್ತಾ ಹೋಗ್ಬೇಕು ನಾವು. ಯಾಕೆಂದ್ರೆ ನಾವು ಬೇರೆ ಗಿಡಗಳನ್ನು ಕೂಡ ನೆಡ್ಲಿಕ್ಕೆ ಇರ್ತದೆ. ಇಷ್ಟು ಮಾಡಿದ ಮೇಲೆ ಇದಕ್ಕೆ ನಾವು ಗಿಡಗಳನ್ನು ನೆಡಬೇಕು. ಹೇಗೆ ಗಿಡಗಳನ್ನು ನೆಡೋದು ಅಂತ ಹೇಳಿದ್ರೆ, ನಾನು ಆಯ್ಕೆ ಮಾಡಿರುವಂಥ ಗಿಡಗಳನ್ನು ನಿಮಗೆ ತೋರಿಸ್ತೇನೆ, ಬನ್ನಿ. ನೀವು ಸಣ್ಣ ಸಣ್ಣ ಗಿಡಗಳನ್ನು ನೆಡ್ಬೋದು, ಆದರೆ ನಾನೇನು ಅಂತ ಹೇಳಿದ್ರೆ ನಿಮಗೆ ವಿಡಿಯೋಗಳಲ್ಲಿ ಕೆಲವು ತೋರಿಸೋದಕ್ಕೋಸ್ಕರ ನಾನು ಈ ರೀತಿ ಗಿಡಗಳನ್ನು ನೋಡಿ ಚಟ್ಟಿಯ ಮುಖಾಂತರ, ಅದಾದಮೇಲೆ ಗ್ರೋ ಬ್ಯಾಗ್ನ ಮುಖಾಂತರ, ಅದೇ ರೀತಿ ಒಂದು ವೇಸ್ಟ್ ಒಂದು ಚಟ್ಟಿಯ ಮುಖಾಂತರ ನಾನು ತುಂಬ ಗಿಡಗಳನ್ನು ಈ ರೀತಿ ನೆಟ್ಟಿದ್ದೆ. ಇದು ಯಾಕೆ ನೆಟ್ಟಿರುವಂಥದ್ದು ಅಂತ ಹೇಳಿದ್ರೆ ನಮಗೆ ನೆಡುವಂಥ ಅಗತ್ಯತೆಗಳಿಲ್ಲ, ಯಾಕಂದ್ರೆ ನಮಗೆ ಬೇಕಾದಷ್ಟು ಜಾಗಗಳಿರ್ತದೆ. ಆದರೆ ಟೆರಿಸ್ ಗಾರ್ಡನ್ ಮಾಡೋರಿಗೆ ಅಥವಾ ಮನೆ ಪಕ್ಕ ಸಣ್ಣ ಕೈತೋಟ ಮಾಡೋರಿಗೆ ಇದನ್ನು ತೋರಿಸೋದಕ್ಕೋಸ್ಕರ ನಾನು ಅದರಲ್ಲಿ ನೆಟ್ಟಿರುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಮಳೆಗಾಲ ಪ್ರಾರಂಭ ಆಗ್ತದೆ. ಈ ಸಂದರ್ಭಗಳಲ್ಲಿ ಅದಕ್ಕೆ ಇನ್ನೂ ಕೂಡ ಭೂಮಿಯಲ್ಲಿ ನೆಟ್ಟರೆ ಅದು ಇನ್ನೂ ಕೂಡ ದೊಡ್ಡದಾಗಿ ವ್ಯಾಪಕವಾಗಿ ಬೆಳೀತದೆ. ನೋಡಿ, ಇಲ್ಲಿ ಒಂದು ಗೆಲ್ಲು ಬಂದಿದೆ, ಇದರಲ್ಲಿ 3-4 ಆಗಿದೆ. ಇದೇ 4-5 ಗೆಲ್ಲುಗಳು ಬಂದಾಗ ಇಲ್ಲಿ ಚೆನ್ನಾಗಿ ಕಾಯಿಗಳಾಗ್ತದೆ. ಈ 4-5 ವೆರೈಟಿಯ ಗಿಡಗಳು ಅದರಲ್ಲಿ ಇರ್ತದೆ. ನಾನು ಅದನ್ನು ಇದರ ಮಧ್ಯಕ್ಕೆ ನಾನು ಅದರಿಂದ ಕವರಿಂದ ತೆಗೆದು ಅದನ್ನು ಮಧ್ಯಕ್ಕೆ ಸುಮಾರು 2-2 ಅಡಿಗೆ ದೂರದಲ್ಲಿ ಅಂತರದಲ್ಲಿ ಮಧ್ಯಕ್ಕೆ ನೆಡ್ತಾ ಹೋಗ್ತೇನೆ. ಪೂರ್ತಿಯಾಗಿ ನೆಟ್ಟ ಮೇಲೆ ಅದರ ಮೇಲೆ ಈ ಕಾಡಿನ ಮಣ್ಣಿದೆಲ್ಲ ಅದನ್ನು ತಂದು ಹಾಕ್ತೇವೆ, ಅದನ್ನು ಸೆಟ್ ಮಾಡ್ತೇವೆ. ಕಾಡಿನ ಮಣ್ಣು ತಂದು ಅದರ ಮೇಲೆ ಮತ್ತೆ ಕೊಕ್ಕೋ ಪಿಟ್ಟನ್ನು ಹಾಕಿ ಅದನ್ನು ಸೆಟ್ ಮಾಡ್ತೇವೆ. ಯಾಕೆ ಕೊಕ್ಕೋ ಪಿಟ್ಟು ಹಾಕೋದು ಅಂತ ಹೇಳಿದ್ರೆ, ಇನ್ನು ಕೇವಲ ಈ ಗಿಡಗಳು ಮಾತ್ರ ಅಲ್ಲ, ಅದರೊಟ್ಟಿಗೆ ಬೇರೆ ಸಣ್ಣ ಪುಟ್ಟ ಗಿಡಗಳಲ್ಲಿ ನೆಡ್ಲಿಕ್ಕೆ ಇರ್ತದೆ. ಅದಕ್ಕೆ ಸ್ಮೂತಿ ಆಗಬೇಕು, ಬೇರುಗಳು ಓಡಾಡಲಿಕ್ಕೆ ಸುಲಭ ಆಗಬೇಕು. ಅದೇ ರೀತಿಯಲ್ಲಿ ಸೂರ್ಯನ ಕಿರಣ ನೇರವಾಗಿ ಭೂಮಿಗೆ ಬೀಳಬಾರದು. ಅದಕ್ಕೋಸ್ಕರ ಒಂದು ರೀತಿಯಲ್ಲಿ ಸಣ್ಣದಾಗಿರುವಂಥ ಒಂದು ತಂಪನ್ನು ಕ್ರಿಯೇಟ್ ಮಾಡ್ತದೆ ಕೋಕೋಪಿಟ್. ಅದಕ್ಕೋಸ್ಕರ ಕೋಕೋಪಿಟ್ಟನ್ನು ಹಾಕಿ ಪೂರ್ತಿ ಲೆವೆಲ್ ಮಾಡಿ ಅದಾದಮೇಲೆ ಪೂರ್ತಿ ನೆಟ್ಟು ಸೆಟ್ ಮಾಡಿ ಆಗಿದೆ. ನೋಡಿ, ನಿಮಗೆ ಆಗ ತೋರಿಸಿದೆ ನಾನು ಆ ರೀತಿಯ ಒಂದು ವೆರೈಟಿಯ ಬದನೆ. ಅದೇ ರೀತಿಯಲ್ಲಿ ಇದು ಉದ್ದ ಬದನೆ ನೋಡಿ, ಇದು ಗುಳ್ಳ ಬದನೆ, ಇದು ಉದ್ದ ಬದನೆ ನಾನು ತೋರಿಸಿದಾಗ ನೋಡಿ, ಇದೊಂದು ಗುಳ್ಳನೂ ಅಲ್ಲ ಉದ್ದನೂ ಅಲ್ಲ, ಒಂದು ರೀತಿಯಲ್ಲಿ ದಪ್ಪಾಗಿ ಸ್ವಲ್ಪ ಉದ್ದಾಗಿ ಬರ್ತದೆ. ಅದೇ ರೀತಿಯಲ್ಲಿ ನೋಡಿ, ಸ್ವಲ್ಪ ನೇರಳೆ ಕಲರಾಗಿ ಸಣ್ಣ ಸಣ್ಣದಾಗಿರುವಂಥದ್ದು. 5 ವೆರೈಟಿಯ ಬದನೆಯನ್ನು ಇಟ್ಟಿದ್ದೇನೆ. ಅದರೊಟ್ಟಿಗೆ ನೋಡಿ, ಇದೊಂದು ವೆರೈಟಿಯ ಮೆಣಸಿದು. ಇದು ಸ್ವಲ್ಪ ಖಾರ ಹೆಚ್ಚು, ನಾರ್ಮಲ್ ಘಟ್ಟದ ಮೆಣಸಿದು. ಅದೇ ರೀತಿಯಲ್ಲಿ ಇದೊಂದು ವೆರೈಟಿಯ ಮೆಣಸು. ಮತ್ತು ಇದೆಲ್ಲ ರಾಜಸ್ಥಾನಿ ಮೆಣಸು ಅಂತೇಳಿ ನನ್ನ ಹತ್ರ ಹೊರಗಡೆ ತಗೊಂಡ್ಬಂದಿರುವಂಥ ರಾಜಸ್ಥಾನಿ ಮೆಣಸಿನ ಗಿಡಗಳಿರುವಂಥದ್ದು. ತುಂಬ ದಪ್ಪ ದಪ್ಪ ಆಗ್ತದೆ. 4 ವೆರೈಟಿಯ ಮೆಣಸು ಆಯಿತು, 5 ವೆರೈಟಿಯ ಬದನೆ ಇದು. ಅದರೊಟ್ಟಿಗೆ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಒಂದೇ ಲಗವನ್ನು ಹಾಕಿದ್ದೇವೆ. ಮನೆಯ ಸಾಂಬಾರಿಗೆ ಬೇಕಾಗುವಷ್ಟು ಒಂದೇ ಲಗವನ್ನು ಇಲ್ಲಿ ಸೆಟ್ ಮಾಡಿದ್ದೇವೆ. ಕಾಡು ಕೊತ್ತಂಬರಿ ಸೊಪ್ಪು ಅಂತೇಳಿ ತುಂಬ ಸೂಪರ್ ಆಗುತ್ತೆ. ಯಾವುದೇ ಕೆಮಿಕಲ್ ಬೇಕಾಗಿಲ್ಲ ಇದಕ್ಕೆ. ನ್ಯಾಚುರಲ್ ಆಗಿ ನಮ್ಮ ಆಹಾರಕ್ಕೆ ಉಪಯೋಗಿಸಲಿಕ್ಕೆ ಕೊತ್ತಂಬರಿ ಸೊಪ್ಪಾಗುತ್ತೆ. ನೋಡಿ, ಇದೊಂದು ರೀತಿಯಲ್ಲಿ ಜೀರಿಗೆ ಮೆಣಸು ಅಂತೇಳಿ, ಇದೊಂದು ರೀತಿಯಲ್ಲಿ ಗುಂಡು ಗುಂಡಾಗಿರ್ತದೆ, ತುಂಬ ನೇರಳೆ ಕಲರ್ ಇರ್ತದೆ. ಆ ರೀತಿಯ ಮೆಣಸನ್ನು ಹಾಕಿದ್ದೇವೆ ನೋಡಿ. ಇಲ್ಲೊಂದು ಮೆಣಸು, ಇಲ್ಲೊಂದು ಗಿಡ, ಅದರ ಮಧ್ಯೆಯಲ್ಲಿ ಇಲ್ಲಿ ಈ ರೀತಿ ಸೆಟ್ಟಿಂಗ್ ಮಾಡಿದೆ. ಅದೇ ರೀತಿಯಲ್ಲಿ ನೋಡಿ, ಅಲ್ಲಿ ಒಂದು ಕಾಣಬಹುದು, ಅದು ಸ್ವಲ್ಪ ದೊಡ್ಡ ಜೀರಿಗೆ ಮೆಣಸು. ಅಲ್ಲಿಗೆ 5 ವೆರೈಟಿ ಮೆಣಸು ಆಯಿತು, 5 ವೆರೈಟಿ ಬದನೆ ಆಯಿತು. ಅದೇ ರೀತಿಯಲ್ಲಿ ಒಂದೇ ಲಗ, ಇನ್ನೊಂದು ಕಾಡು ಕೊತ್ತಂಬರಿ ಸೊಪ್ಪು, 12 ವೆರೈಟಿ ಗಿಡ ಆಯಿತು ನೋಡಿ ಇಲ್ಲಿ. ಅದಾದಮೇಲೆ ನೋಡಿ, ಇದು ಈಗ ಇದೆಂತ ಅಂತ ನಿಮಗೆ ಅನ್ನಿಸ್ಬೋದು, ಇದನ್ನು ಹೇಗೆ ನೆಡೋದು ಹೇಗೆ ಮಾಡೋದು ಅಂತ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ಅದನ್ನು ನೋಡಿ. ಇದು ಕೇಸರಿ ಕಲರ್ನ ಅರಿವೆ, ಇದು ನಮ್ಮ ಊರಿದ್ದು ಸೌತ್ ಕೇಂದ್ರದ್ದು, ಸೂಪರಾಗಿ ಬೆಳೀತದೆ. ಇನ್ನೊಂದು 15-20 ದಿನ ಬಿಟ್ಟ ಮೇಲೆ ಇದರ ಫುಲ್ಲಿ ಲೋಡೆಡ್ ಎಲ್ಲ ಸೆಟ್ ಆದಮೇಲೆ ಒಂದು ಸ್ವಲ್ಪ ತೋರಿಸ್ತೇನೆ ನಿಮಗೆ, ಆಶ್ಚರ್ಯ ಆಗ್ಬೋದು ಈ ರೀತಿ ಆಗುತ್ತೆ ಅಂತೇಳಿ. ಇದು ಕೆಸು, ಮನೆಗೆ ಬೇಕಾದಂಥ ಕೆಸುವನ್ನು ಕೂಡ ಇದರಲ್ಲಿ ಬೆಳೆದಿದ್ದೇವೆ. ಯಾವ ಕೆಸು ಅಂತ ಹೇಳಿದರೆ ಕೆರೆಯುವಂಥದ್ದು ಭಾರಿ ಕಡಿಮೆ, ಆ ರೀತಿಯ ಕೆಸುವನ್ನು ನೆಟ್ಟಿದ್ದೇವೆ ನೋಡಿ. ಇದು ಬಿಳಿ ಕಲರ್, ಇದು ನೋಡಿ ಕಾಣ್ತಿದೆಯಾ ಇದು. ಅಲ್ಲಿಗೆ 14 ವೆರೈಟಿ ಆಯಿತು. ಅದರೊಟ್ಟಿಗೆ ಇನ್ನೊಂದು ವೆರೈಟಿ ಕಾಣೋದಿಲ್ಲ ನಿಮಗೆ, ಇಲ್ಲಿ ನೆಟ್ಟಿದ್ದೇವೆ, ಬಳ್ಳಿ ಬಟಾಟೆಯನ್ನು ನೆಟ್ಟಿದ್ದೇವೆ. ಒಟ್ಟು 15 ವೆರೈಟಿಯ ತರಕಾರಿಯನ್ನು ಒಂದು ಪಾತಿಯಲ್ಲಿ ಸೆಟ್ ಮಾಡಿದ್ದೇನೆ. ಈ ಪಾತಿ ನಿಮಗೆ ಕಾಣ್ಬೋದು ಇಲ್ಲಿ. ಇದು ಈಗ ಸೆಟ್ ಮಾಡಿರುವಂಥದ್ದು, ಇನ್ನು ಮಳೆ ಎಲ್ಲ ಬಂತು, ಇದಕ್ಕೆಲ್ಲ ಗೊಬ್ಬರಗಳನ್ನು ಹಾಕಿದ್ದೇನೆ. ಇನ್ನು ಇವತ್ತಿಗೆ ನೆಡಲಿಕ್ಕೆ ಪ್ರಾರಂಭ ಮಾಡಬೇಕು. ಅದರಲ್ಲಿ ಯಾವ್ದು ನೆಟ್ಟಿದ್ದೇನೆ ಅದರ ವಿರುದ್ಧವಾಗಿ ಬೇರೆ ವೆರೈಟಿಯ ತರಕಾರಿಗಳನ್ನು ಇದರಲ್ಲಿ ನಾವು ನೆಡ್ತೇವೆ. ಈ ಜಾಗದಲ್ಲಿ ಇನ್ನೊಂದು ಈ ರೀತಿಯ ಪಾತಿ ಸೆಟ್ಟಿಂಗಲ್ಲಿ ಬರ್ತದೆ. ಇದರಲ್ಲಿ ಇನ್ನೊಂದಷ್ಟು ವಿಧಾನದ ಶುಂಠಿ, ಅರಾರೋಟು, ಅರಶಿನ, ಬೇರೆ ಬೇರೆ ಬೇವರ ಸೊಪ್ಪು, ಇಂಥದ್ದು ಬೇರೆ ಬೇರೆ ವೆರೈಟಿಗಳೆಲ್ಲ ಬರ್ತದೆ. ಅದರೊಟ್ಟಿಗೆ ಬಳ್ಳಿಗಳು ಬರ್ತದೆ, ಒಂದು 5 ವೆರೈಟಿಯ ಬಳ್ಳಿಗಳು ಬರ್ತದೆ. ಇಲ್ಲಿ ಸೆಟ್ ಮಾಡಿದಾಗ ಇಲ್ಲಿಂದ ಬಳ್ಳಿಗಳ ಮೇಳಕ್ಕೆ ಬರ್ತದೆ. ಇಲ್ಲಿ ಹೀಗೆ ಮನೆಯವರೆಗೆ ಈ ರೀತಿ ಚಪ್ಪರ ಹಾಕಿರ್ತೇವೆ ನೋಡಿ ಅಲ್ಲಿವರೆಗೆ. ನೋಡಿ ಅಲ್ಲಿ ನಿಮಗೆ ಕಾಣ್ಬೋದು, ಅಲ್ಲಿ ಇಬ್ಬರು ಕೂತದ್ದು ನೋಡಿ, ಎರಡು ಮಂಗಗಳು ಕಿಟಕಿಯಲ್ಲಿ ಅದೇ ಹಾರಾಡ್ತಾ ಇರ್ತವೆ ಯಾವಾಗ ನೋಡಿದ್ರು. ಕೆಲವು ಸಲ ಅದು ವಿಡಿಯೋ ಮಾಡ್ಲಿಕ್ಕೆಲ್ಲ ಬರ್ತದೆ. ಈಗ ನೋಡಿ ನೆಗಾಡ್ತಾ ಇರೋದು ನೋಡಿ. <laughs> ಈ ರೀತಿ ಎಲ್ಲ ಅವರದ್ದೆಲ್ಲ ಅವರೊಟ್ಟಿಗೆ ಸೆಟ್ಟಿಂಗ್ ಇರ್ತದೆ. ಯಾಕಂದ್ರೆ ಅವರಿಗೆ ನಾವು ಕಲಿಸಿರ್ತೇವೆ, ಅವರಿಗೆ ತುಂಬ ಇಂಟ್ರೆಸ್ಟ್ ಕೃಷಿಯ ಬಗ್ಗೆ ಎಲ್ಲ. ಶಾಲೆಯಲ್ಲಿ ಬಂದಮೇಲೆ ನಮ್ಮ ಜೊತೆ ಮಾಡ್ತಿರ್ತಾರೆ. ಈಗ ವಿಡಿಯೋ ಮಾಡ್ತಿರೋದು ಅವನ ಆದಿತ್ಯನ ಅಕ್ಕ ಆರಾಧ್ಯ. ಈ ರೀತಿ ಒಂದೇ ಜಾಗದಲ್ಲಿ ಸುಮಾರು ಒಂದು 30ರಿಂದ 35 ವೆರೈಟಿಯ ತರಕಾರಿಗಳನ್ನು ನೆಡುವಂಥದ್ದನ್ನು ಇನ್ನು ಕೆಲವೇ ಕೆಲವು ದಿನದಲ್ಲಿ, ಅಂದರೆ ಸುಮಾರು ಒಂದು 20-25 ದಿನದೊಳಗೆ ಅದರ ಪೂರ್ತಿ ಡೆಮೋ ತೋರಿಸ್ತೇನೆ. ಇದರ ಮೇಲ್ಗಡೆ ಪೂರ್ತಿ ಮಂಗಗಳೆಲ್ಲ ಬರದಾಗೆ ಇದು ಹಾಕ್ಲಿಕ್ಕಿದೆ, ಬಲೆಯನ್ನು ಹಾಕ್ಲಿಕ್ಕಿದೆ. ನ್ಯಾಚುರಲ್ ಆಗಿರುವಂಥ ಮರಗಳಿದೆ ನೋಡಿ, ರಬ್ಬರ್ ಮರ ಇದೆ, ಇಲ್ಲೊಂದು ಮರ ಇದೆ ನೋಡಿ, ಇಲ್ಲೊಂದು ಮರ ಇದೆ. ಅದೇ ಮರದಿಂದ ಹಗ್ಗವನ್ನು ಕಟ್ಟಿ ಕಂಬಗಳನ್ನು ಕಡಿಮೆ ಉಪಯೋಗಿಸಿ ಮರಗಳನ್ನು ಉಪಯೋಗಿಸಬೇಕು. ಯಾಕೆಂತ ಹೇಳಿದ್ರೆ ಮಳೆಗಾಲದಲ್ಲಿ ಜೋರು ಗಾಳಿ ಬಂದಾಗ ಮರಗಳು ಬೀಳುವುದಿಲ್ಲ, ಅದೇ ನಾವು ಕಂಬಗಳನ್ನು ಉಪಯೋಗಿಸಿದ್ರೆ ಬೀಳ್ತದೆ. ಅದಕ್ಕೋಸ್ಕರ ಒಂದು 50% ನಮ್ಮ ಮನೆಯ ಪಕ್ಕದಲ್ಲಿರುವಂಥ ಮರಗಳಿಗೆ ಹಗ್ಗವನ್ನು ಬೀಗಿದ್ರೆ ಗಟ್ಟಿಯಾಗಿ ಮಾಡ್ಲಿಕ್ಕಾಗ್ತದೆ. ಹಾಗೆ ನೀವು ಕೇವಲ ನೋಡುವಂಥದ್ದಲ್ಲ, ಇದನ್ನು ಪ್ರಾಯೋಗಿಕವಾಗಿ ಮಾಡಿ. ಯಾಕಂದ್ರೆ ನಾವು ನಮ್ಮ ಶ್ರಮಪಟ್ಟು ಮಾಡ್ತೇವೆ, ನಮಗೆ ಇದೇ ಟೈಪಲ್ಲಿ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಮಗೆ ಯಾವ ಟೈಪಲ್ಲಿ ಬೇಕಾದರೂ ಕೃಷಿ ಮಾಡಿ ತರಕಾರಿ ಮಾಡ್ಲಿಕ್ಕೆ ನಮ್ಗೆ ಗೊತ್ತು. ಆದರೆ ನಾವು ಇದನ್ನು ಯಾಕೆ ಇಷ್ಟು ಮುತುವರ್ಜಿ ವಹಿಸ್ಕೊಂಡು ಇಷ್ಟು ಸಿಸ್ಟಮೆಟಿಕ್ ಆಗಿ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ನಿಮಗೆ ಗೊತ್ತಾಗಲಿ, ಯಾರಾದರೂ ನೋಡುವವರು ಒಂದು 100 ಜನ ನೋಡಿದರೆ ಅದರಲ್ಲಿ ಒಂದು 10 ಜನ ಆದರೂ ಇದನ್ನು ಉಪಯೋಗಿಸಲಿಕ್ಕೆ ಪ್ರಾರಂಭ ಮಾಡಿದಾಗ ಆಗ ನಾವು ಏನು ಕೆಲಸವನ್ನು ಮಾಡ್ತೇವೆ ಅದಕ್ಕೊಂದು ಸಾರ್ಥಕತೆ ಬರ್ತದೆ. ಅದರೊಟ್ಟಿಗೆ ಸಬ್ಸ್ಕ್ರೈಬ್ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ಯಾರ್ಯಾರು ನಿಮ್ಮ ಸ್ನೇಹಿತರುಗಳಿದ್ದಾರೆ, ನೀವು ಮನಸ್ಸು ಮಾಡಿದರೆ ಗ್ಯಾರಂಟಿ ಸಾವಿರಾರು ಜನ ಒಂದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ಬೋದು. ಆ ರೀತಿ ಒಂದು ಸಾಮರ್ಥ್ಯ ನಿಮಗಿದೆ. ನಿಮ್ಮ ಫೋನುಗಳಲ್ಲಿ 50-60 ಗ್ರೂಪ್ಗಳಿದೆ, ದಿನ ತಲಾಟೆ ಇದ್ದದ್ದೆಲ್ಲರನ್ನು ಶೇರ್ ಮಾಡ್ತಿರ್ತಾರೆ. ಆದರೆ ನೀವು ಒಳ್ಳೆ ವಿಚಾರನ ಶೇರ್ ಮಾಡಿ, ಜನರಿಗೋಸ್ಕರ ಶೇರ್ ಮಾಡಿ, ಜನರಿಗೆ ಉಪಯೋಗ ಆಗುವಂಥ ವಿಚಾರಗಳನ್ನು ಶೇರ್ ಮಾಡಿ. ಜನರ ಆರೋಗ್ಯ ಉಳಿದ್ರೆ ಮಾತ್ರ ಜನರು ಉಳಿಯುವಂಥದ್ದು. ಆಮೇಲೆ ರಾಜ್ಯಕ್ಕೆ ಇನ್ನೊಂದು ಎಲ್ಲವೂ ಇರಬೇಕಾದ್ರೆ ಫೈನಲಿ ಆಗಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಚೆನ್ನಾಗಿ ಮಾಡೋ ದೃಷ್ಟಿಯಿಂದ Sampoorna Sahaja Krishiಯ ನಮ್ಮ ತಂಡ ದೊಡ್ಡ ಪ್ರಮಾಣದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಬಾರಿ ತುಂಬ ಯೋಜನೆಗಳಿದೆ. ಶಾಲೆಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ, ಎಲ್ಲ ಕಡೆಯಲ್ಲಿ ಕೈತೋಟ ಮಾಡಿಸುವಂಥದ್ದು, ಅವೇರ್ನೆಸ್ ಕ್ರಿಯೇಟ್ ಮಾಡಿಸುವಂಥದ್ದು, ಇಂಥ ತುಂಬ ಕಾರ್ಯಕ್ರಮಗಳಿದೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.